ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಂಭೋಗದ ಸಮಯದಲ್ಲಿ ಮಹಿಳೆಯರು ಅನುಭವಿಸುವ ನೋವನ್ನು ಕಡಿಮೆ ಮಾಡಲು ಸಲಹೆಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಒಂದು ಲೈಕ್ ನೀಡಿ. ಸ್ನೇಹಿತರೆ, ಪತಿಪತ್ನಿಯರ ಜೀವನದಲ್ಲಿ ಲೈಂಗಿಕತೆಯು ಒಂದು ಪ್ರಮುಖ ಭಾಗವಾಗಿದೆ. ಪಾಲುದಾರರ ನಡುವಿನ ದೈಹಿಕ ಸಂಬಂಧಗಳು ಉತ್ತಮವಾದಾಗ ಅದು ಅವರ ಸಂಬಂಧವನ್ನು ಬಲಪಡಿಸುತ್ತದೆ. ಸ್ನೇಹಿತರೆ, ಲೈಂಗಿಕ ಸಮಯದಲ್ಲಿ ಮಹಿಳೆಯರು ನೋವು ಅನುಭವಿಸಲು ಕಾರಣವೆಂದರೆ ಒತ್ತಡ ಮತ್ತು ಆತಂಕ. ಅನೇಕ ಮಹಿಳೆಯರು ಲೈಂಗಿಕ ಸಮಯದಲ್ಲಿ ಒತ್ತಡವನ್ನು ಅನುಭವಿಸುತ್ತಾರೆ, ಏಕೆಂದರೆ ಅವರು ತಮ್ಮ ದೇಹದ ಬಗ್ಗೆ ನಾಚಿಕೆ ಅಥವಾ ಅನಾನುಕೂಲತೆಯನ್ನು ಹೊಂದಿರುತ್ತಾರೆ. ಮಹಿಳೆಯು ಒತ್ತಡದಲ್ಲಿ ಉಳಿದಿದ್ದರೆ ದ್ರವವು ಸರಿಯಾಗಿ ಹರಿಯುವುದಿಲ್ಲ, ಅದು ನೋವನ್ನು ಉಂಟುಮಾಡುತ್ತದೆ. ಆದ್ದರಿಂದ ಮಹಿಳೆ ಶಾಂತವಾಗಿರಲು ಮತ್ತು ಲೈಂಗಿಕತೆಯನ್ನು ಆನಂದಿಸಲು ಮುಖ್ಯವಾಗಿದೆ. ಇನ್ನು ನೀವು ಯಾವುದೇ ಸೋಂಕಿನಿಂದ ಯೋನಿ ನೋವಿನ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ನೀವು ಮೊಸರನ್ನು ಸೇವಿಸಬಹುದು. ಏಕೆಂದರೆ ಮೊಸರು ಉತ್ತಮ ಬ್ಯಾಕ್ಟೀರಿಯಾವನ್ನು ಹೊಂದಿರುತ್ತದೆ ಮತ್ತು ಹೀಗಾಗಿ ಮೊಸರು ಯೋನಿಯಲ್ಲಿ ಯೀಸ್ಟ್ ಸೋಂಕಿನ ಬೆಳವಣಿಗೆಯನ್ನು ತಡೆಯುತ್ತದೆ ಮತ್ತು ಉತ್ತಮ ಬ್ಯಾಕ್ಟೀರಿಯಾವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇನ್ನು ಕೆಲವೊಮ್ಮೆ ನೀವು ಯೋನಿ ಶುಷ್ಕತೆಯಿಂದ ನೋವಿನ ಸಮಸ್ಯೆಯನ್ನು ಎದುರಿಸಬಹುದು, ವಿಶೇಷವಾಗಿ ನೀವು ಲೈಂಗಿಕತೆಯನ್ನು ಹೊಂದಿರುವಾಗ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಹೈಡ್ರೀಕರಿಸದೆ ಇರಿಸಿಕೊಳ್ಳಲು ಸಾಧ್ಯವಾದಷ್ಟು ಹೆಚ್ಚು ನೀರು ಕುಡಿಯಿರಿ. ಅಲ್ಲದೆ ನೀವು ಸಂಭೋಗ ಮಾಡುವಾಗ ಲೂಬ್ರಿಕಂಟ್ಗಳನ್ನು ಬಳಸಬಹುದು, ಇದು ನೋವಿನ ಸಮಸ್ಯೆಯಿಂದ ನಿಮಗೆ ಪರಿಹಾರವನ್ನು ನೀಡುತ್ತದೆ. ಲೈಂಗಿಕತೆಯ ಮೊದಲು ಇತರ ಆಟಗಳ ಮೂಲಕ ಪ್ರಚೋದನೆಯು ಪ್ರಮುಖ ಪಾತ್ರವನ್ನು ಹೊಂದಿದೆ, ಏಕೆಂದರೆ ಫೋರ್ಪ್ಲೇ ದೀರ್ಘವಾಗಿದ್ದರೆ ಪ್ರಚೋದನೆಯ ಕಾರಣದಿಂದಾಗಿ ಮಹಿಳೆಯ ಯೋನಿಯಲ್ಲಿ ದ್ರವವು ಸ್ರವಿಸುತ್ತದೆ. ಈ ಕಾರಣದಿಂದಾಗಿ ಪುರುಷ ಅಂಗವು ಸುಲಭವಾಗಿ ಯೋನಿಯೊಳಗೆ ಪ್ರವೇಶಿಸುತ್ತದೆ. ಯೋನಿಯಲ್ಲಿ ದ್ರವವಿಲ್ಲದಿದ್ದರೆ ಹೆಚ್ಚು ನೋವು ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.